ಚೌತಿಯ ಚಂದ್ರನ ನೋಡಬೇಡ, ಬಿದಿಗೆಯ ಚಂದ್ರನನ್ನು ಬಿಡಬೇಡ. ಈ ಮಾತನ್ನು ನೀವು ಬಹಳ ಬಾರಿ ಕೇಳಿರಬಹುದು. ಇದು ಯುಗಾದಿಯ ನಂತರದ ಮಾರನೇ ದಿನದೊಂದಿಗೆ ಸಂಬಂಧಿಸಿದ ಹಳೆಯ ನಂಬಿಕೆ. ಯುಗಾದಿಯ ಮಾರನೇ ದಿನವನ್ನು ಬಿದಿಗೆ ಎಂದು ಕರೆಯುತ್ತಾರೆ. ಈ ದಿನ ಚಂದ್ರನನ್ನು ನೋಡುವುದು ಪ್ರಮುಖ ಎಂದು ಪರಿಗಣಿಸಲಾಗುತ್ತದೆ. ಯಾಕೆಂದರೆ ಅಮಾವಾಸ್ಯೆ ಮುಗಿದ ನಂತರ ಚಂದ್ರನು ನಿಧಾನವಾಗಿ ಬೆಳಕಿಗೆ ಬರುತ್ತಾನೆ ಮತ್ತು ಆ ಕ್ಷಣವನ್ನು ಕಂಡುಹಿಡಿಯುವುದು ಅತ್ಯಂತ ಕಷ್ಟಕರವಾಗಿರುತ್ತೆ. ಆದರೂ ಈ ದಿನ ಚಂದ್ರನನ್ನು ನೋಡಲು ಪ್ರಯತ್ನಿಸುವುದು ಶ್ರೇಯಸ್ಕರ ಎಂದು ಹಲವರು ನಂಬುತ್ತಾರೆ. ಈ ನಂಬಿಕೆಯ ಹಿಂದೆ ಒಂದು ಪೌರಾಣಿಕ ಕಥೆಯೂ ಇದೆ. ಚಂದ್ರನನ್ನು ನೋಡಬಾರದು ಎಂಬ ನಂಬಿಕೆಯ ಬೆನ್ನಿಗೆ ಗಣೇಶನ ಕಥೆಯೊಂದು ಬೆಸುಗೆ ಹಾಕಿದೆ. ಒಮ್ಮೆ ಗಣೇಶನಿಗೆ ಸಿಹಿ ತಿಂಡಿಗಳ ಮೇಲೆ ಅತ್ಯಂತ ಇಷ್ಟ ಆಗಿ ಗಣೇಶ ಅವುಗಳನ್ನು ತುಂಬಾ ತಿಂತಾ ಇರ್ತಾರೆ. ಚೆನ್ನಾಗಿ ಊಟ ಮಾಡಿದ ಮೇಲೆ ಅಲ್ಲೇ ನಡೆದಾಡುತ್ತಿರುವಾಗ ಆಯಾ ತಪ್ಪಿ ಬಿದ್ದ್ಬಿಡ್ತಾನೆ. ಈ ದೃಶ್ಯವನ್ನು ನೋಡ್ತಾ ಇದ್ದ ಚಂದ್ರ ನಗ್ತಾನೆ. ಇದರಿಂದ ಗಣೇಶನಿಗೆ ಕೋಪ ಬರುತ್ತೆ. ನನ್ನ ಹುಟ್ಟಿದ ದಿನದಂದು ನಿನ್ನನ್ನು ನೋಡಿದರೆ ಅಪವಾದ ತಪ್ಪಿದ್ದಲ್ಲ ಅಂತೇಳಿ ಶಪಿಸ್ತಾನೆ. ಈ ಶಾಪದ ಪರಿಣಾಮವಾಗಿ ಭಾದ್ರಪದ ಶುಕ್ಲ ಚತುರ್ಥಿಯಂದು ಅಂದರೆ ಗಣೇಶ ಚತುರ್ಥಿಯಂದು ಚಂದ್ರನನ್ನು ನೋಡಬಾರದು ಎಂಬ ನಂಬಿಕೆ ರೂಪುಗೊಳ್ಳುತ್ತೆ. ಈ ನಿಯಮವನ್ನು ಉಲ್ಲಂಘಿಸಿದರೆ ಆ ವ್ಯಕ್ತಿಗೆ ಅಪವಾದಗಳು ಎದುರಾಗಬಹುದು ಎಂದು ಕೇವಲ ಪೌರಾಣಿಕ ಕಥೆಗಳಲ್ಲಿ ಮಾತ್ರವಲ್ಲದೆ ಮಹಾಭಾರತದಲ್ಲೂ ಅಂದರೆ ಕೃಷ್ಣನ ಶಮಂತಕಮಣಿ ಕಳ್ಳತನದ ಅಪವಾದ ಉಲ್ಲೇಖದಲ್ಲಿದೆ. ಆದರೆ ಬಿದಿಗೆಯಂದು ಚಂದ್ರನನ್ನು ಏಕೆ ನೋಡಬೇಕು ಅಂತ ನೋಡೋದಾದ್ರೆ, ಕೋಪಗೊಂಡ ಗಣೇಶನ ಬಳಿ ತಕ್ಷಣವೇ ಚಂದ್ರನು ಕ್ಷಮೆ ಯಾಚಿಸ್ತಾನೆ. ನನ್ನಿಂದ ತಪ್ಪಾಯಿತು, ನನ್ನ ಶಾಪಕ್ಕೆ ವಿಮೋಚನೆ ನೀಡಪ್ಪ ಅಂತ. ಗಣೇಶನ ಶಾಪವನ್ನು ತಕ್ಷಣವೇ ತಿದ್ದಲು ಅವನು ಇನ್ನೊಂದು ಷರತ್ತು ಹಾಕುತ್ತಾನೆ. ನನ್ನ ಹುಟ್ಟಿದ ದಿನ ನಿನ್ನನ್ನು ನೋಡಿದರೆ ಅಪವಾದ ಉಂಟಾಗಬಹುದು, ಆದರೆ ಯುಗಾದಿಯ ಮಾರನೆಯ ದಿನ ಅಂದರೆ ಬಿದಿಗೆಯ ದಿನ ನಿನ್ನನ್ನು ನೋಡಿದರೆ ಆ ಅಪವಾದ ತೊಲಗಬಹುದು ಅಂತ ಹೇಳ್ತಾನೆ. ಈ ಕಾರಣಕ್ಕಾಗಿಯೇ ಕೆಲವು ಸಂಪ್ರದಾಯಗಳು ಬಿದಿಗೆಯಂದು ಚಂದ್ರನನ್ನು ನೋಡಿದರೆ ಅದೃಷ್ಟ ವೃದ್ಧಿ ಹಾಗೂ ಅಪವಾದ ಪರಿಹಾರ ಆಗುತ್ತೆ ಅಂತ ನಂಬಲಾಗುತ್ತೆ. ಈ ದಿನವನ್ನು ವರ್ಷದ ಹೊಸತೊಡಕು ಎಂದು ಕರೆಯಲಾಗುತ್ತದೆ. ಯುಗಾದಿಯು ಹೊಸ ವರ್ಷದ ಆರಂಭ, ಹೊಸ ಕನಸುಗಳ ಹೂಡಿಕೆ, ಬಿದಿಗೆಯ ಹೊಸತೊಡಕು ಹಳೆಯದನ್ನು ತೊರೆದು ಹೊಸದನ್ನು ಸ್ವೀಕರಿಸುವುದಕ್ಕಾಗಿ ಪ್ರತೀತವಾಗಿದೆ. ಜೀವನದಲ್ಲಿ ನಂಬಿಕೆ, ಪ್ರತಿ ಕಷ್ಟಕ್ಕೂ ಪರಿಹಾರವಿದೆ ಎಂಬ ಸಂದೇಶವನ್ನು ಈ ಆಚರಣೆ ನಮ್ಮೊಡನೆ ಹಂಚುತ್ತದೆ. ಹಾಗೆ ಈ ಯುಗಾದಿಯ ಹೊಸತೊಡಕು ದಿನದಂದು ಯಾವ್ಯಾವ ಭಾಗಗಳಲ್ಲಿ ಯಾವ್ಯಾವ ರೀತಿ ಆಚರಣೆ ಮಾಡಲಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೊಸ ವರ್ಷದ ಹೊಸ ಆರಂಭ ಭಾರತದ ಡೆಕ್ಕನ್ ಪ್ರದೇಶಗಳಲ್ಲಿ ಅಂದರೆ ವಿಶೇಷವಾಗಿ ಕರ್ನಾಟಕ, ಆಂಧ್ರ ಪ್ರದೇಶ ಮತ್ತು ಮಹಾರಾಷ್ಟ್ರ ರಾಜ್ಯಗಳಲ್ಲಿ ಯುಗಾದಿಯನ್ನು ಹೊಸ ವರ್ಷದ ಹಬ್ಬವಾಗಿ ಆಚರಿಸಲಾಗುತ್ತದೆ. ಹಿಂದೂ ಪಂಚಾಂಗದ ಪ್ರಕಾರ ಚೈತ್ರ ಮಾಸದ ಶುಕ್ಲ ಪಾಡ್ಯಮಿಯಂದು ಈ ಹಬ್ಬವನ್ನು ಆಚರಿಸುತ್ತಾರೆ. ಕನ್ನಡ ಸಮುದಾಯದ ಪೈಕಿ ಒಕ್ಕಲಿಗರು ಅಂದರೆ ಗೌಡರು ಸೇರಿದಂತೆ ಅನೇಕ ಜನಾಂಗಗಳು ಯುಗಾದಿಯನ್ನು ವಿಶೇಷವಾಗಿ ಎರಡು ದಿನಗಳ ಕಾಲ ಆಚರಿಸುತ್ತಾರೆ. ಮೊದಲನೆಯ ದಿನ ಯುಗಾದಿ ಹಬ್ಬದಂದು ಸಾಂಪ್ರದಾಯಿಕ ಸಸ್ಯಾಹಾರಿ ಊಟವನ್ನು ತಯಾರಿಸಲಾಗುತ್ತದೆ. ಹಬ್ಬದ ಈ ದಿನ ಬೆಳಗ್ಗೆ ಎಣ್ಣೆ ಸ್ನಾನ, ಹೊಸ ಬಟ್ಟೆ, ಮನೆ ಮಠ ಶುದ್ಧೀಕರಣ ಹಾಗೆ ದೇವರ ಪೂಜೆ ನಡೆಸಲಾಗುತ್ತೆ. ಮನೆಯ ಮುಂದೆ ರಂಗೋಲಿ ಹಾಕಿ ಬಾಗಿಲಿಗೆ ಮಾವಿನ ಎಲೆಗಳಿಂದ ತೋರಣ ಕಟ್ಟುವುದು ಸಾಮಾನ್ಯ ಆಚರಣೆಯಾಗಿದೆ.
ಹಬ್ಬದ ಮುಖ್ಯ ಭಾಗವೆಂದರೆ ಬೇವು ಬೆಲ್ಲ ಸೇವಿಸುವುದು. ಇದರಿಂದ ಜೀವನದ ಸಿಹಿ ಕಹಿ ಅನುಭವಗಳು ಸಮಾನವಾಗಿ ಸ್ವೀಕರಿಸುವ ತತ್ವಶಾಸ್ತ್ರವನ್ನು ಪ್ರತಿಪಾದಿಸುತ್ತದೆ. ಇನ್ನು ಮಾರನೆಯ ದಿನ ಹೊಸತೊಡಕು. ಮಾಂಸಾಹಾರಿ ಹಬ್ಬದ ದಿನ ಯುಗಾದಿ ನಂತರದ ಮಾರನೇ ದಿನವನ್ನು ಹೊಸತೊಡಕು ಎಂದು ಕರೆಯಲಾಗುತ್ತದೆ. ಅಂದರೆ ವಿಶೇಷವಾಗಿ ಸೋಮವಾರ ಅಥವಾ ಶನಿವಾರವಲ್ಲದ ದಿನಗಳನ್ನು ಹೊಸತೊಡಕು ಎಂದು ಆಚರಿಸಲಾಗುತ್ತೆ. ಅಂದರೆ ಈ ಬಾರಿ ಹೊಸತೊಡಕು ಮಂಗಳವಾರದಂದು ಆಚರಿಸಲಾಗುತ್ತೆ. ಹೊಸತೊಡಕು ಎಂಬುದು ಹೊಸ ತೊಡಕು, ಅಂದರೆ ಹೊಸ ಆರಂಭ ಎಂದು ಅರ್ಥವನ್ನು ತೋರಿಸುತ್ತದೆ. ಹೊಸ ವರ್ಷದಲ್ಲಿ ಹೊಸ ಶಕ್ತಿಯೊಂದಿಗೆ ಹೊಸ ಪ್ರಯಾಣ ಪ್ರಾರಂಭಿಸುವ ಸಂಕೇತವಾಗಿದೆ. ಕನ್ನಡ ನಾಡಿನ ಒಕ್ಕಲಿಗರು ಗೌಡರ ಸಂಪ್ರದಾಯಗಳ ಪ್ರಕಾರ ಇತರ ಸಮುದಾಯಗಳೊಂದಿಗೆ ಹೊಸತೊಡಕು ಹಬ್ಬ ವಿಶೇಷವಾಗಿ ಆಚರಿಸಲಾಗುತ್ತೆ. ಈ ದಿನದ ಭೋಜನದಲ್ಲಿ ಮಟನ್, ನಾಟಿ ಕೋಳಿ, ಮೀನು, ಮೊಟ್ಟೆ ಸೇರಿದಂತೆ ವಿವಿಧ ಮಾಂಸಾಹಾರಗಳಿರುತ್ತವೆ. ಊಟವನ್ನು ವಿಶೇಷ ನಾಟಿ ಶೈಲಿ ಅಡಿಗೆ ವಿಧಾನದಲ್ಲಿ ತಯಾರಿಸಲಾಗುತ್ತದೆ. ಹೊಸತೊಡಕಿನ ಪ್ರಮುಖ ಸಂಪ್ರದಾಯ. ಕೆಲವು ಹಳ್ಳಿಗಳಲ್ಲಿ ಹೊಸತೊಡಕಿಗಾಗಿಯೇ ಗುಡ್ಡೆ ಮಾಂಸ ಸಂಪ್ರದಾಯವಿದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಗ್ರಾಮಸ್ಥರು ಸಾಮೂಹಿಕವಾಗಿ ಕುರಿಮರಿ ಅಥವಾ ಮೇಕೆಗಳನ್ನು ವಧೆ ಮಾಡ್ತಾರೆ. ಸಮಾನ ಪ್ರಮಾಣದಲ್ಲಿ ಮಾಂಸವನ್ನು ಹಂಚಿಕೊಳ್ತಾರೆ. ಹೊಸತೊಡಕು ದಿನದಂದು ಬೆಳಗ್ಗೆಯಿಂದಲೇ ಮಾಂಸದ ಅಂಗಡಿಗಳು ಜನಸಂದಣಿಯೊಂದಿಗೆ ತುಂಬಿರುತ್ತವೆ. ಹೊಸ ತಾಜಾ ಮಾಂಸದೊಂದಿಗೆ ಹಲವು ರುಚಿಕರ ಹಬ್ಬದ ತಿಂಡಿಗಳನ್ನು ತಯಾರಿಸಲಾಗುತ್ತದೆ. ಉದಾಹರಣೆಗೆ ಮಟನ್ ಪಲಾವ್, ನಾಟಿ ಕೋಳಿ ಸಾರು, mutton curry, pepper fry, keema ಉಂಡೆ, ಬೋಟಿ ಫ್ರೈ, ತಲೆ ಮಾಂಸ ರಸಂ, ಈ ರೀತಿಯ ಹಲವು nonveg ವೆರೈಟಿಗಳನ್ನು ಮಾಡಲಾಗುತ್ತೆ. ಆಹಾರದ ಮಹೋತ್ಸವ. ಹೊಸತೊಡಕು ದಿನದಂದು ಆಹಾರವನ್ನು ಸಾಮಾನ್ಯವಾಗಿ ದೊಡ್ಡ ಪಾತ್ರೆಗಳಲ್ಲಿ ಪಾಕಶಾಸ್ತ್ರ ತಯಾರಿಸಿ ಕುಟುಂಬ, ಸ್ನೇಹಿತರು ಮತ್ತು ಊರಿನ ಜನರೊಂದಿಗೆ ಹಂಚಿಕೊಳ್ಳಲಾಗುತ್ತೆ. ಊಟವನ್ನು ಬಾಳೆ ಎಲೆ ಅಥವಾ ಸಾಲ್ನಲ್ಲಿ ನೀಡಲಾಗುತ್ತದೆ. ಇದರಿಂದ ಬಾಯಿಗೆ ಮಾತ್ರವಲ್ಲ, ಮನಸ್ಸಿಗೂ ಹಬ್ಬದ ಸೌಂದರ್ಯವನ್ನು ತಲುಪಿಸಲು ಸಾಧ್ಯವಾಗುತ್ತದೆ. ಯುಗಾದಿಯ ಹೊಸತೊಡಕದಂದು ಸಾಂಪ್ರದಾಯಿಕ ಮತ್ತು ಆನಂದದಿಂದ ಈ ಎರಡೂ ಹಬ್ಬಗಳನ್ನು ಕನ್ನಡಿಗರು ಸಂಪ್ರದಾಯ ಮತ್ತು ಸಾಂಸ್ಕೃತಿಕ ಶ್ರೀಮಂತಿಕೆ ಮತ್ತು ಕುಟುಂಬದ ಒಗ್ಗಟ್ಟನ್ನು ತೋರುವಂತೆ ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ಯುಗಾದಿಯು ಹೊಸ ವರ್ಷವನ್ನು ಸಾಂಪ್ರದಾಯಿಕ ಮತ್ತು ಸಸ್ಯಾಹಾರಿ ಭೋಜನದೊಂದಿಗೆ ಬರಮಾಡಿಕೊಳ್ಳುತ್ತದೆ. ಹಾಗೆಯೇ ಹೊಸತೊಡಕು ಮಾಂಸಾಹಾರಿ ಹಬ್ಬದ ಮೂಲಕ ಹೊಸ ವರ್ಷದ ಸಾಂಸ್ಕೃತಿಕ ಆಹಾರ ಪರಂಪರೆಯನ್ನು ಆಚರಿಸುತ್ತದೆ. ನೀವು ಹೊಸತೊಡಕಿನ ಭಾಗವಾಗಿ ಭಾವನಾತ್ಮಕ ಅನುಭವಗಳನ್ನು ಹೊಂದಿದ್ದರೆ, ಇದು ಕೇವಲ ಊಟವಲ್ಲ, ಇದು ನಮ್ಮ ಪರಂಪರೆಯ ಸಾಂಸ್ಕೃತಿಕ ಸ್ಮರಣೆ ಎಂದು ನಂಬಿರಿ. ಹಾಗೆಯೇ ಯುಗಾದಿಯ ನಂತರದ ಬಿದಿಗೆ ಎಂದು ಆ ಸಣ್ಣ ಚಂದ್ರನನ್ನು ಹುಡುಕಿ ನೋಡಿ, ನೀವು ಅದೃಷ್ಟವನ್ನು ಆಮಂತ್ರಿಸುವಿರಿ ಎಂಬುದರಲ್ಲಿ ಸಂಶಯವಿಲ್ಲ. ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಸ್ ನೆಕ್ಸ್ಟ್ ಟೈಮಿಂದ ನೀವು ಮಿಸ್ ಮಾಡ್ಕೊಳ್ಬಾರ್ದು ಅಂದರೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಈ ವಿಡಿಯೋನ ಶೇರ್ ಮಾಡಿ.